ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಗೂ ಶಿಕ್ಷಣದ ಬಗ್ಗೆ ಕಾಳಜಿ ಅಲ್ಲ, ಆರೋಗ್ಯ ಶಿಕ್ಷಣ ಅನ್ನೋದು ನಿಮ್ ಫೇವರೇಟ್ ಸಬ್ಜೆಕ್ಟ್.
ಹೌದು, ಇಬ್ಬರ ಕೆಲಸ ಅಲ್ಲಿ ಚರ್ಚೆ ಮಾಡ್ತೇನೆ. ಎಸ್, ಈಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಒಂದು ಹೊಸ ಪ್ರಯೋಗ. ಇದೇನು ಬಿಜೆಪಿ ಪ್ರಯೋಗ ಅಂತಲ್ಲ. ಶಿಕ್ಷಣ ಅಂದ್ರೆ ಕಾಂಗ್ರೆಸ್ ಅವ್ರಿಗೂ ಬೇಕು. ಕಾಂಗ್ರೆಸ್ನ ಪ್ರಯೋಗನೂ ಕೂಡ ಇದರಲ್ಲಿದೆ, ಇಲ್ಲ ಅಂತ ಹೇಳಿಲ್ಲ. ಹಿಂದೆ ಶ್ರೀ ರಾಹುಲ್ ಗಾಂಧಿಯವರ ಪರಮಾಪ್ತರು ಸ್ಯಾಮ್ ಪಿತ್ರೋಡ್ ಅವರು ಜ್ಞಾನ ಆಯೋಗದಲ್ಲಿದ್ದರು. ಜ್ಞಾನ ಆಯೋಗದಲ್ಲಿ ಅವರಿದ್ರು ಸ್ಯಾಮ್ ಪಿತ್ರೋಡ್ ಅವರು. ಇದು ಅವ್ರ ಕಲ್ಪನೆ ಕೂಸು, ಅವ್ರ ಕಲ್ಪನೆ ಕೂಸಿದು. ಸಂಯೋಜಕ ವಿವಿಗಳಾಗಿ ಮಾರ್ಪಡಬೇಕು ಈ ಪ್ರಯೋಗವನ್ನ ಹಿಂದಿಯ ಆಶಯ ಅವ್ರದ್ದು. ಅಂದ್ರೆ ಹೆಚ್ಚು ವಿಶ್ವವಿದ್ಯಾಲಯಗಳು ಬರಬೇಕು ಅನ್ನೋದು ಕೂಡ ಆ ಸ್ಯಾಮ್ ಪಿತ್ರೋಡ್ ಅವರ ಒಂದು ಆಸೆ. ಯಾವುದು ಜ್ಞಾನ ಆಯೋಗದಲ್ಲಿ ಅವ್ರು ಹೇಳಿದ್ದಾರೆ, ಕಾಂಗ್ರೆಸ್ ಅವರು ಹೇಳಿದ್ದಾರೆ. ಮತ್ತೆ ಉನ್ನತ ಶಿಕ್ಷಣ ಸಚಿವರಾದಂಥ ಬಸವರಾಜ ರಾಯರೆಡ್ಡಿ ಅವರು ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಾ. 2016ರಲ್ಲೇ ಬಸವರಾಜ ರಾಯರೆಡ್ಡಿ ಅವರು ಉನ್ನತ ಶಿಕ್ಷಣ ಸಚಿವರಾದಾಗ 2 ವಿವಿಗಳನ್ನ ಪ್ರಾರಂಭ ಮಾಡಿದ್ದಾರೆ. 2 ವಿವಿಗಳು ಪ್ರಾರಂಭ ಮಾಡಿದ್ರೆ ಅವರು ಕಾಂಗ್ರೆಸ್ ಅವರೇ, ರಾಯರೆಡ್ಡಿನೂ ಕಾಂಗ್ರೆಸ್ ಅವರೇ. ನಾನು ಈಗಾಗಲೇ ಹೇಳಿದ್ದೀನಿ, ಯೂನಿವರ್ಸಿಟಿಗೆ 55 ಕೋಟಿ ನೆರವು ಕೂಡ ಕೊಟ್ಟಿದ್ದಾರೆ. ಮಂಡ್ಯದಾಗಬೇಕಾದ್ರೆ ಅವತ್ತಿನ ಮಂಡ್ಯದ ಗಂಡು ಅಂಬರೀಷ್ ಅವರ ಪ್ರಯತ್ನ ಬಹಳ ಇದೆ, ನೆನ್ಸ್ಕೊಬೇಕು ನಾವು. ಅಂಬರೀಷ್ ಅವರ ಪ್ರಯತ್ನ ಬಹಳ ಇದೆ ಇದರಲ್ಲಿ, ಆ ಯೂನಿವರ್ಸಿಟಿ ಆಗ್ಬೇಕಾದ್ರೆ. ಈಗ ಅಂಬರೀಷ್ ಅವರು ಇಲ್ಲ, ಯಾರು ಕಾಪಾಡೋದು? ಉಳಿಬೇಕಲ್ಲ ಯೂನಿವರ್ಸಿಟಿ. ನಾನು ಅದಕ್ಕೆ
ಮಾಡಲ್ವಾ ಸರ್?
ಇವತ್ತು ಇದರಿಂದ ಏನಾಗುತ್ತೆ, ಹೆಣ್ಣು ಮಕ್ಕಳ ಮೇಲೆ ಜಾಸ್ತಿ ಪ್ರಭಾವ ಆಗೋದು. ಗಂಡು ಮಕ್ಕಳಿಗೆ ಸ್ವಲ್ಪ ಡಿಸ್ಟೆನ್ಸ್ ಇದ್ರು ಹೊರಟೋಗ್ತಾರೆ ಅವರು, ದೂರ ಇದ್ರು ಹೊರಟೋಗ್ತಾರೆ. ಹೆಣ್ಣು ಮಕ್ಕಳಿಗೆ ನೋಡಿದೀರಾ ನೀವು, ಹಳೆ ಮೈಸೂರು ಇರ್ಬೋದು, ಯಾವುದೇ ಉತ್ತರ ಕರ್ನಾಟಕ ಎಲ್ಲ ಇರ್ಬೋದು, ದೂರ ಅಂದ ತಕ್ಷಣ ಮನೇಲಿ ಯಾರು ಕಳ್ಸಲ್ಲ ಹೆಣ್ಣು ಮಕ್ಕಳನ್ನ. ಅದರಿಂದ ಆ ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸ ಕುಂಠಿತ ಆಗ್ತೈತಿ. ಇದರಿಂದ ನಿಮ್ಗೆ ಜಸ್ಟ್ 240 ಕೋಟಿ 250 ಕೋಟಿ ಅಷ್ಟೇ ಖರ್ಚಾಗೋದು. ಯಾವ್ಯಾವ ಯೋಜನೆ ನೀವು ಕರೆಕ್ಟ್ ಅಂದಿದ್ದೀರೋ ಅದು ಕರೆಕ್ಟೇ. ನೋಡಿ ನೋಡಿ ಸರ್, ನೋಡಿ ಕೆಲವರಿಗೆ.
ಈಗ ಒಳ್ಳೆ ಸಬ್ಜೆಕ್ಟು ಪಾಪ. ನೀವು ನಿಮ್ಮ ಸರ್ಕಾರದ ಅವಧಿಯಲ್ಲಿ ಅಶ್ವತ್ಥನಾರಾಯಣ ಮಂತ್ರಿ ಆಗಿದ್ರು, ನೀವು ಮಂತ್ರಿ ಆಗಿದ್ರಿ, ಇದನ್ನು ತಂದಿದ್ದೀರಿ. ಅದು ನಿಮ್ದು ಕಾನ್ಸೆಪ್ಟು, ಏನು ತೊಂದರೆ ಇಲ್ಲ. ವಿದ್ಯಾರ್ಥಿಗೂ ಯೂನಿವರ್ಸಿಟಿಗೂ ಏನು ಸಂಬಂಧ? Very simple. ವಿದ್ಯಾರ್ಥಿಗಳು ಅದೇ ಕಾಲೇಜಲ್ಲಿ ಇರ್ತಾರೆ, ಅದೇ ಓದ್ತಾ ಇರ್ತಾರೆ. ಒಂದು ಯೂನಿವರ್ಸಿಟಿ ಆಗ್ಬೇಕಾದ್ರೆ, ಒಂದು ಪ್ರೈವೇಟ್ ಯೂನಿವರ್ಸಿಟಿ ಮಾಡ್ಬೇಕಾದ್ರೂ ಏನೋ ಒಂದು ಯಾರ್ಡ್ ಸ್ಟಿಕ್ ಇಟ್ಟಿದ್ದೀವಿ, ಇಷ್ಟು ದುಡ್ಡು ಇರಬೇಕು, ಇಷ್ಟು ಇದಿರಬೇಕು ಅಂತ. ಮೈಸೂರು ಯೂನಿವರ್ಸಿಟಿಲಿ ಈಗ ಮಂಡ್ಯ ತಗೊಳ್ಳಿ, ನೀವು ಚಾಮರಾಜನಗರ ತಗೊಳ್ಳಿ, ಎರಡು ತಗೊಳ್ಳಿ. ಮೈಸೂರು ಯೂನಿವರ್ಸಿಟಿಲಿ ಮಗು ಸರ್ಟಿಫಿಕೇಟ್ ತಗೊಳತ್ಕೋ, ಚಾಮರಾಜನಗರ ಯೂನಿವರ್ಸಿಟಿ ಹೆಸರಲ್ಲಿ ಮಗು ಸರ್ಟಿಫಿಕೇಟ್ ತೊಗೊಳತ್ಕೋ, ಮಂಡ್ಯ ತಗೊಳತ್ಕೋ, ಎಷ್ಟು ವ್ಯತ್ಯಾಸ ಇದೆ? ನೀವು ಯಡಿಯೂರಪ್ಪನವ್ರ ಮಗ ಇಲ್ಲಿಲ್ಲ, ಇಲ್ಲಿದ್ದೀರಾ? ನನಗೆ ಅವರ ಸಿಸ್ಟರ್ ಸನ್ ಅವರೆಲ್ಲ ಫಾರಿನ್ ಹೋಗ್ಬೇಕಾಯ್ತು. PES is one of the best university ಅಲ್ವಾ ಕಾಲೇಜು. ಆಗ ನನಗೆ ನೆನಪಿದೆ, ನನಗೆ ಎಸ್.ಎಂ. ಕೃಷ್ಣರವರು ಅರ್ಬನ್ ಇದ್ರ ಮಿನಿಸ್ಟರ್ ಆಗಿದ್ರು, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಆಗಿದ್ರು. ಆ ಯೂನಿವರ್ಸಿಟಿಯಲ್ಲಿ ಅವ್ರ ಮಗುಗೆ ಅಡ್ಮಿಷನ್ ಕೊಡಲಿಲ್ಲ, because it is not a recognised university ಅಂತ. ದೋಸ್ ಬೆಂಗಳೂರಿಗೆ PES ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಅಡ್ಮಿಷನ್ ಕೊಡಲಿಲ್ಲ ಅದಕ್ಕೆ. ಸೊ ಹಂಗೆ ಆಮೇಲೆ ಅದಾಯ್ತು, ಏನೇನೋ ಆಯ್ತು, ಕೊನೆಗೆ ಪಾಪ ಅವ್ರಿಗೆ ಅಡ್ಮಿಷನ್ ಸಿಕ್ತು. That is a different question. Everyone would like ಈಗ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಅದಕ್ಕೆ ಆದಂತ ಒಂದು ಇದಿದೆ. ಮೈಸೂರು ಯೂನಿವರ್ಸಿಟಿ ಡಾಕ್ಟರ್ ರಾಧಾಕೃಷ್ಣ ಓದಿದ್ರು. We are just merging that university because it is not viable ಅಂತ, ಬೇರೆ ಏನಿಲ್ಲ. ನಮಗೆ ಅದಕ್ಕೊಂದು ಕಮಿಟಿ ಮಾಡಿ ಎಜುಕೇಶನಿಸ್ಟ್ ಕರೆದು, ನನಗೂ ಕೂಡ by passion I am an educationist, though I am an agriculturist by birth.
Full ಹೇಳ್ಬಿಡಿ ಅದೆಲ್ಲ.
ಗೊತ್ತಿದೆಯಲ್ಲ ನಿಮ್ಗೆ.
ಇಲ್ಲ, ಇನ್ನೊಂದ್ಸರಿ ಆ ಡೈಲಾಗ್ ಪೂರ್ತಿ ಹೇಳು.
ಡೈಲಾಗ್ ಅಲ್ಲ, it is not dialogue.
By passion, by politician.
90 ಭಾಗ ಡಿಕೆ.
ನೀವು ಕಳಿಸಿದ ತಿಹಾರ್ ಜೈಲಿಂದ ನಾನು ಬಂದ ಮೇಲೆ ಒಂದು ಹೊಸ ಪಾರ್ಟಿ ಆಫೀಸಲ್ಲಿ ಒಂದು ಮಾತು ಹೇಳಿದೆ, by birth I am an agriculturist, by profession I am a businessman, by choice I am an educationist, by passion I am a politician ಅಂತ.
ಫ್ಯಾಷನ್.
ಸೊ ನಾನು ಯಾಕೆಂದ್ರೆ ನಾನು ಓದ್ಲಿಲ್ಲ, ನಾ ಫೈನಲ್ ಓದುವಾಗೇನೆ ನನಗೆ ಟಿಕೆಟ್ ಅಸೆಂಬ್ಲಿ ನಿಂತ್ಕೊ ಅಂತ ಹೇಳ್ಬಿಟ್ರು ನಮ್ಮ ಪಾರ್ಟಿಯವರು.
ಅದಕ್ಕೆ ಕಂಪ್ಲೀಟ್ ಆಗ್ಲಿಲ್ಲ ಅಂತ.
ಸೊ ಆಮೇಲೆ ಡಿಗ್ರಿ ಮಾಡಬೇಕು ಅಂತ ನಾನು ಆಲ್ಮೋಸ್ಟ್ ಹೆಚ್ಚು ಕಮ್ಮಿ 47ನೇ ವಯಸ್ಸಿಗೆ ನಾನು ಡಿಗ್ರಿ ಮಾಡಿದವನು. ನನಗೂ ಪ್ಯಾಷನ್ ಇದೆ, ನನಗೂ ಗೊತ್ತಿದೆ ಎಷ್ಟು ಗೌರವ ಕೊಡಬೇಕು, ಏನು ಮಾಡಬೇಕು.
ಪೂರ ಡಿಗ್ರಿ ಆಗಿತ್ತಂದ್ರೆ ಅಲ್ಲಿ ಕೊಂಡಿರ್ತಿದ್ರಿ ನೀವು. ಪೂರ ಡಿಗ್ರಿ ಆಗಿರ್ತಂದ್ರೆ ಅಲ್ಲಿ ಕೊಂಡಿರ್ತಿದ್ರಿ.
ಅದನ್ನೇ ನನ್ನ ಕಬಡ್ಡಿ ಆಡ್ತಾ ಇದ್ದೆ ನಾನು ಅಂತ ಹೇಳ್ತಾ ಇದ್ರು ನಮ್ಮ ಅಶೋಕ್ ಅವರು. ಸೊ ಹಂಗೆ we have looked it all that. ಇವತ್ತು ಏನಾದ್ರು ಒಳ್ಳೆ ಸಜೆಷನ್ ಕೊಡಿ, ಯಾವ ರೀತಿ ಇಂಪ್ರೂವ್ ಮಾಡಬೇಕು ಅಂತೇಳಿ.
ಅದಕ್ಕೆ ಅಷ್ಟಕ್ಕೆ ಮಾತ್ರ. ಮತ್ತೆ ಇನ್ನೊಂದೈತೆ ಸಬ್ಜೆಕ್ಟ್.
ಸಿ, ಲೆಕ್ಚರರ್ಸ್ ಯಾರು ಹೋಗಲ್ವಲ್ರಿ? ಯಾರು ಹೊಸ ಯೂನಿವರ್ಸಿಟಿಗೆ ಹೋಗ್ಬೇಕಾರೆ ಯಾವ ಲೆಕ್ಚರರ್ ಹೋಗ್ತಾರೆ ಅಲ್ಲಿ ಹೋಗಿ ಕೆಲಸ ಮಾಡಕ್ಕೆ?
ಮಂಡ್ಯಾಗ ಯಾರು
ಎಲ್ಲಿ ಇರ್ತಾರೆ? We are not, see, we are not, ಇದು ಒಂದು ಬ್ಯಾನ್ ಮಾಡೋಕ್ಕಾಗಲ್ಲ. We can only merge it, that's all. ನೀವೇನ್ ಮಾಡಿದ್ರಿ, ಭಾಗ ಮಾಡಿದ್ರಿ, ನಾವೇ ನೋಡ ನಿಮ್ದು ನಮ್ಗೂ ಏನಪ್ಪಾ ಅಂತಂದ್ರೆ, you divide people, we unite people. ನಮಗೂ ನಿಮ್ಗೂ ವ್ಯತ್ಯಾಸ.
ಮಾನ್ಯ ಸಭಾಧ್ಯಕ್ಷರು,
ಆಯ್ತು ಆಯ್ತು, ಮುಗಿತಾ?
ಈಗ ಒಂದು ಫಿಲಾಸಫಿ ಅವ್ರದ್ದು, ನಾವ್ ಹಿಂದೂ,
ಆಯ್ತಾ? ಸಭಾಧ್ಯಕ್ಷರು ಒಂದೇ ನಿಮಿಷ.
ಪ್ರತಿಪಕ್ಷ ನಾಯಕ ತಮ್ಮ
ನಿಮ್ದು
ಇಲ್ಲ, ಅವರು ಸ್ಪೆಸಿಫಿಕ್
ಒಳ್ಳೆ ಉದಾಹರಣೆ.
ಉದಾಹರಣೆ,
ಆಗಿ ಅಲ್ಲ, ನೀವು
ಅಲ್ಲ, ನೀವು ಮಾತಾ ಇವರಿಗೆ ಮಾಡ್ಬೇಕೀಗ.
ಉಪಮುಖ್ಯಮಂತ್ರಿಗಳು ಮಾತಾಡತ್ತಾರೆ, ಮಾತಾಡ್ಲಿ.
ಸಭಾಧ್ಯಕ್ಷರು ಅವ್ರು ಇಂಟರ್ವ್ಯೂ ಆಗ್ಲಿಕ್ಕೆ ಅವಕಾಶ ಕೊಟ್ಟಿದ್ದೆ.
ಅವ್ರು ಪ್ರತಿಪಕ್ಷ ನಾಯಕ ಮಾತಾಡಿದಾರೆ.
ಎರಡೇ ನಿಮಿಷ ಅವ್ರು ಕೇಳಿದರೆ ನಾನು ಈ ಕಡೆಯಿಂದ
ಉಪಮುಖ್ಯಮಂತ್ರಿ.
ಪ್ರತಿಪಕ್ಷ ನಾಯಕರೇ.
ಸಭಾಧ್ಯಕ್ಷರೇ, ಅವ್ರು ಕೇಳಿದ್ರು ಮಂಡ್ಯ ಯೂನಿವರ್ಸಿಟಿ ಅಥವಾ ಬೇರೆ ಬೇರೆ ಯೂನಿವರ್ಸಿಟಿ ಮಾಡೋದ್ರಿಂದ ಆ ವಿದ್ಯಾರ್ಥಿಗೆ ಏನು ಅನುಕೂಲ ಅಂತ ಕೇಳಿದ್ದಾರೆ. ಇವ್ರೇನ್ ಅರ್ಥ ಮಾಡ್ಕೋಬೇಕು ಫಸ್ಟ್ ಹೇಳ್ತೀನಿ. ಒಂದು ಅಡ್ಮಿನಿಸ್ಟ್ರೇಷನ್, ಇನ್ನೊಂದು ಅಕಾಡೆಮಿಕ್.
ಒಬ್ಬ ರಿಜಿಸ್ಟ್ರಾರ್ನ ಒಬ್ಬ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಮಾಡ್ಬಿಟ್ರೆ ಯೂನಿವರ್ಸಿಟಿನಾ?
ಕೇಳಿಸ್ಕೊಳ್ಳಿ. ಆಯ್ತು ಸನ್ಮಾನ್ಯ, ನೀವು ಹೇಳಿದಿರ ನಾನು ಮಾತಾಡ್ತೀನಿ.
ಯೂನಿವರ್ಸಿಟಿ ಅಂದ್ರೆ you are ಎಜುಕೇಶನಿಸ್ಟ್.
ಸನ್ಮಾನ್ಯರೇ, ನಿಮ್ಗಿಂತನೂ ಇದರಲ್ಲಿ ಜಾಸ್ತಿ ಎಕ್ಸ್ಪರ್ಟೈಸ್ ತಗೊಂಡಿದೀವಿ ಸರ್.
ನಾ ಮಾತಾಡೋರ್ಗು ನೀವು ಮಕ್ಕಳ
ಎಲ್ಲಾ ಕಾಲೇಜಿಗೂ ಯೂನಿವರ್ಸಿಟಿ ಅಂತ ಕರೆದು ಬಿಡಿ ಅತ್ಲಾಗೆ.
ಯೂನಿವರ್ಸಿಟಿಗಳಿಂದ ಬಂದಿದ್ದೀವಿ. ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಕರ್ನಾಟಕದಲ್ಲಿರೋ ಎಲ್ಲಾ ಕಾಲೇಜಿಗೂ ಯೂನಿವರ್ಸಿಟಿ ಅಂತ ಹೆಸರು ಬೋರ್ಡ್ ಹಾಕ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಏನೊಂದು ಜಿಯೋಗ್ರಫಿ. ಈಗ ನಿಮ್ ಮಂಗಳೂರಿನಲ್ಲಿ, ಮಂಗಳೂರಿಗೆ ಬಂದಾದಂತ ನಿಮ್ದೇ ಆದ ಸಂಸ್ಕೃತಿ ಇದೆ, ಅಲ್ಲಿದೆ ಆದಂತ ಇತಿಹಾಸ ಇದೆ, ಅಲ್ಲಿದೆ ಆದಂತ ಭಾವನೆಗಳಿದೆ. ಮಂಡ್ಯಗೂ ಮೈಸೂರು ಒಂದೇನಾ? ಮಂಡ್ಯ ಭಾವನೆನೇ ಬೇರೆ ಇರ್ತದೆ, ತುಮಕೂರಿನ ಭಾವನೆ ಬೇರೆ ಇರ್ತದೆ. ಆ ಜಿಲ್ಲೆಯ ಶಿಕ್ಷಣ ಅಂದ್ರೆ ಏನು, ಇತಿಹಾಸ ಅಂದ್ರೆ ಏನು ಓದೋದು ಆ ಭಾಗದ.
ಈಗ ಬಹಳಷ್ಟು ಕಾಲದಿಂದ ಎಲ್ಲ ಮೈಸೂರು ಯೂನಿವರ್ಸಿಟಿಲೇ
ಇವಾಗ ಈಗ ಅವ್ರಿಗೆ
ಓದಿರೋದು.
ಓದಿರೋದು, ಮಂಡ್ಯದ ಯೂನಿವರ್ಸಿಟಿ ಇರ್ಲಿಲ್ಲ.
ಸ್ವಾಮಿ ಸ್ವಾಮಿ ಕೂತ್ಕೊಳ್ಳಿ ಒಂದ್ ಸ್ವಲ್ಪ. ಅದಕ್ಕೆ ಆ ಜಿಲ್ಲೆಯಲ್ಲಿ ಇವತ್ತು ನಾವು ಕೇಳ್ತಿರೋದು ಆಡಳಿತದಲ್ಲಿ ನಾವೇನ್ ಡಿಸೈನ್ ಮಾಡಿದೀವಿ ಅಂದ್ರೆ, ಇವರು ನಮ್ಗೆ ಗೊತ್ತಿಲ್ಲ ಟೈಮ್ ಎಷ್ಟಿದೆ.
ಇಲ್ಲ ಅಂದ್ರೆ ತಾಲೂಕಿಗೆ ಒಂದು ಯೂನಿವರ್ಸಿಟಿ ಮಾಡ್ತೀರಾ ಅಧ್ಯಕ್ಷರೇ? ಅಂದ್ರೆ ತಾಲೂಕಿಗೆ ಒಂದು ಯೂನಿವರ್ಸಿಟಿ ಮಾಡ್ತೀರಾ ನನ್ನ ಭಾವನೆ ಮೇಲೆ?
ಬೈ ಬರ್ತ್ ಅಗ್ರಿಕಲ್ಚರಿಸ್ಟ್, by birth agriculturist, by profession business man,
ಇಲ್ಲ, ಭಾವನೆ ಮೇಲೆ ನೀವು ಯೂನಿವರ್ಸಿಟಿಗಳು ಮಾಡ್ತೀರಾ? ತಾಲೂಕ್ ವೈಸ್ ಮಾಡಿ, panchayat wise ಮಾಡಿ, ಮತ್ತೆ ಭಾವನೆಗಳು
ಆಯ್ತು
by passion politician.
ನೋಡ್ತೀನಿ. ಏನ್ Impractical ಆಗಿ ಮಾತಾಡ್ತಾ ಇದ್ದಾರೆ ಅಧ್ಯಕ್ಷರೇ?
ನನಗೆ ಎಷ್ಟು ಇದ್ರ ಬಗ್ಗೆ ಸಮಯ ಕೊಟ್ಟಿದಾರೋ ಗೊತ್ತಿಲ್ಲ.
ಫ್ಯಾಷನ್ ಆಗಿ ಮಾತಾಡೋದು ಸ್ಟಾರ್ಟ್ ಆಗ್ಬಿಟ್ಟಿದೆ ಮಾನ್ಯ ಸಭಾಧ್ಯಕ್ಷರೇ.
ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಬಹಳ ಸವಿಸ್ತಾರವಾಗಿ, ಈ ವಿಶ್ವವಿದ್ಯಾನಿಲಯಗಳನ್ನ ನಾವು ಸ್ಥಾಪನೆ ಮಾಡ್ತಿರ್ಬೇಕಾದ್ರೆ ಒಬ್ಬ ಮಂಡ್ಯದ
ಇಲ್ಲಿ ಅಕಾಡೆಮಿಕ್ ಆಗಿ ಯಾರು ಮಾತಾಡ್ತಾ ಇಲ್ಲ. ಇಲ್ಲ, ನನಗೂ ಒಂದ್ 5 ನಿಮಿಷ ಅವಕಾಶ ಕೊಡ್ಬೇಕಿದು.
ಒಬ್ಬ ಕೇರ್ಪೇಟೆ ಒಂದು ಕಾಲೇಜನ್ನು ಮೈಸೂರಿನ ಒಬ್ಬ ಡೀನ್ ಹುಡ್ಕೊಂಡು ಹೋಗ್ಲಿಕ್ಕಾಗತ್ತಾ? ಒಂದು ಯೂನಿವರ್ಸಿಟಿ ಅಂದ್ರೆ ಒಂದು ಬಹಳ ದೊಡ್ಡದ. ಹಾಗಿದ್ರೆ ನಾವು ಹೇಳ್ಬೇಕು, ಹಾಗಿದ್ರೆ ಹಳೆ ಮೈಸೂರು ಯೂನಿವರ್ಸಿಟಿ ಒಂದೇ ಇಡೀ ರಾಜ್ಯಕ್ಕೆ ಸಾಕಿತ್ತು, ಬೇರೆ ಬೇರೆ ಯೂನಿವರ್ಸಿಟಿ ಯಾಕೆ ಮಾಡ್ಬೇಕಾಗಿತ್ತು? ಒಂದೇ ಸಾಕಿತ್ತು. ಇವರ ಪ್ರಕಾರ ಆದ್ರೆ ಒಂದೇ ಸಾಕು, ಬೇರೆ ಯಾಕೆ ಯೂನಿವರ್ಸಿಟಿ ಬೇಕು? ಬೇರೆ ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಈ ರೀತಿ ಜಸ್ಟಿಫಿಕೇಶನ್ ಇವ್ರು ತಗೊಳ್ಳೋದಾದ್ರೆ ಇದಕ್ಕೇನು ಉತ್ತರ ಹೇಳೋದು ನಾವು?
ಆಯ್ತು, ಕೂತ್ಕೊಳ್ಳಿ, ಮತ್ತೆ ನೋಡುವ.
ಇವತ್ತು ನಾವು ಹೇಳ್ಬೇಕಂದ್ರೆ ಬಹಳ ಸ್ಪಷ್ಟವಾಗಿ, ಇವತ್ತು ಆ ಯೂನಿವರ್ಸಿಟಿಗಳಿಗೆ ನಾವು ಕಂಡೀಷನ್ ಅಲ್ಲಿ ಕೊಟ್ಟಿರೋದು, ಕೇಳಿದಾರೆ ಕಂಡೀಷನ್ ಅಲ್ಲಿ ನಾವು ಕೊಟ್ಟಿರೋದು ಯಾವುದು ಸರ್ಕಾರದಿಂದ ನಮಗೇನು ಅನುದಾನ ಕೊಡಬೇಕಾಗಿರೋದು ಅವಶ್ಯಕತೆ ಇಲ್ಲ. 2-2 ಕೋಟಿ ಮಾತ್ರ ಸ್ಟಾರ್ಟಿಂಗ್ ನಲ್ಲಿ 2-2 ಕೋಟಿ ಮಾತ್ರ ಹಣವನ್ನು ಕೊಡುವಂಥದ್ದು. ಇನ್ ಮಿಕ್ಕಿದ್ದು ಅದು ಅಲ್ಲೇ ಏನು ಒಂದು ರಿಸೋರ್ಸ್ ನ ಅಲ್ಲೇ ಉತ್ಪಾದನೆ ಆಗುವಂತದ್ದಾಗುತ್ತೆ. ಅಡ್ಮಿನಿಸ್ಟ್ರೇಷನ್ಗೆ ಹಳೆದಂಗೆ ಇವರು ಮೈಸೂರು ಯೂನಿವರ್ಸಿಟಿನಲ್ಲಿ 1000 ಸಿಬ್ಬಂದಿ ಇಟ್ಕೊಂಡಿರೋದಲ್ಲ, ಮರು ಹಂಚಿಕೆಯನ್ನು ಮಾಡಿದೀವಿ, ಸಿಬ್ಬಂದಿಗಳ ಮರು ಹಂಚಿಕೆ ಮಾಡಿದೀವಿ. ಇವ್ರು ಹೇಳಿದ್ರು ಮಂಡ್ಯಕ್ಕೆ ಯಾರು ಹೋಗ್ಲಿಕ್ಕೆ ಸಿಬ್ಬಂದಿ ಸರಿ ಇಲ್ಲ, ಹೋಗ್ಲಿಕ್ಕೆ ರೆಡಿ ಇಲ್ಲ, ಯಾರು ಟೀಚಿಂಗ್ ಸ್ಟಾಫ್ ರೆಡಿ ಇಲ್ಲ ಅಂದ್ರೆ ಮಂಡ್ಯ ಎಲ್ಲಿದೆ? ಮಂಡ್ಯಕ್ಕೆ ಹೋಗ್ಲಿಕ್ಕೆ ನಾವ್ ಹೇಳಿರೋದು ಖಾಲಿ ಇರುವಂತ ಉದ್ಯೋಗನ್ನ ಭರಿಸಿ. ಬರೀ 15,000 ರೂಪಾಯಿ ಸಂಬಳಕ್ಕೆ ಗೆಸ್ಟ್ ಫ್ಯಾಕಲ್ಟಿಗೆ ಕ್ಯೂನಲ್ಲಿ ನಿಂತಿರ್ತಾರೆ. ಗೆಸ್ಟ್ ಫ್ಯಾಕಲ್ಟಿ 15,000 ರೂಪಾಯಿ ಸಂಬಳಕ್ಕೆ PhD ಮಾಡಿದವನು ಸಂಬಳಕ್ಕೆ ಕ್ಯೂನಲ್ಲಿ ನಿಂತಿರ್ತಾನೆ.
ಆಯ್ತು, ಈಗ ಮಾತಾಡಿ ಮುಗಿಸ್ಲಿ.
ಇವತ್ತು ಆ ಖಾಲಿ ಇರುವಂತ ಉದ್ಯೋಗ ನಾವು ನಮ್ಮ ಕಾಲದಲ್ಲಿ ಭರ್ತಿ ಮಾಡ್ತಿದ್ದು. ಆದ್ರೆ ಈ ಭರ್ತಿಯನ್ನು ಮಾಡೋ ಮುಂಚೆ ಯಾವ ರೀತಿ ನೇಮಕ ಆಗ್ಬೇಕು, ಯಾವ ಕ್ರಮದಲ್ಲಿ ನೇಮಕ ಆಗ್ಬೇಕು, ಯಾವ ಕ್ರಮದಲ್ಲಿ ನೇಮಕ ಆಗ್ಬೇಕು, ಯಾವ ಪ್ರಕಾರದಲ್ಲಿ ನೇಮಕ ಆಗ್ಬೇಕು, ಸಿಬ್ಬಂದಿಗಳು ನಾವು ಮರು ಹಂಚಿಕೆಯನ್ನು ಮಾಡಿದೀವಿ.
ಅಧ್ಯಕ್ಷರೇ, ಈಗ ತಾವು ಈ ವಿಷಯ ಚರ್ಚೆಗೆ ತಗೊಳ್ಳೋದಾದ್ರೆ ಚರ್ಚೆಗೆ ಇದನ್ನೇ ಪ್ರತ್ಯೇಕವಾಗಿ ತಗೊಳ್ಳಿ. ಆದ್ರೆ ತಾವು ಸೆಲೆಕ್ಟೆಡ್ ಆಗಿ ಕೆಲವರಿಗೆ ಅವಕಾಶ ಕೊಡೋದು ಸರಿಯಲ್ಲ.
ಅಲ್ಲಿ ಯಾವುದು ಇವ್ರಿಗೆ
ಅವರು ಮಾತಾಡಿದ್ರೆ ನಾವು ಮಾತಾಡ್ತೇವೆ,
ಅದೇ
ಸರ್ಕಾರದಿಂದ ಏನು ಹಣ ಬೇಕಿಲ್ಲ,
ಮಂತ್ರಿಗಳು ಮಾತಾಡ್ತಾರೆ, ನಾವು ಅಲ್ಲ, ತಾವು ಅವರೊಬ್ಬರಿಗೆ ಬಿಟ್ಟಿದ್ದೀರಾ.
ಇಲ್ಲಿಂದ ಮಾತಾಡಿದ್ರೆ ಅಲ್ಲಿ ಮಾತಾಡ್ತಾರೆ. ಅವ್ರು ಮಾತಾಡುವಾಗ
ಸರ್ಕಾರದಿಂದ ಏನು ಹಣ ಬೇಕಿಲ್ಲ.
ಅವರಿಗೆ ಯಾವ ರೂಲ್ಸ್ ಅಲ್ಲಿ ಕೊಡ್ತಾ ಇದ್ದೀರಿ?
ಇಲ್ಲಿಂದ ಮಾತಾಡಿದಾಗ ಅಲ್ಲಿ ಮಾತಾಡಿದ್ರು, ಮಾತಾಡ್ತಿದ್ರ
ಕೃಷ್ಣ ಬೈರೇಗೌಡರಂಗೆ
ಯಾವ ರೂಲ್ಸ್
ಇಲ್ಲ
ಬೇರೆ ಒಬ್ಬ ವ್ಯಕ್ತಿ
ಅವ್ರು ಮಾತಾಡ್ತಿದ್ರು, ಇಲ್ಲಿಂದ ಮಾತಾಡುದು, ಅಲ್ಲಿಂದ ಮಾತಾಡ್ತೀರಿ.
ಅಲ್ಲ, ಅವರು ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಏನೋ ಓದ್ಕೊಂಡಿದ್ದಾರೆ.
ಆಯ್ತು.
ಪಬ್ಲಿಕ್ ಯೂನಿವರ್ಸಿಟಿ ಸ್ಟ್ರೆಂಥನ್ ಮಾಡಬೇಕು, ಬೆಳೆಸಬೇಕು, ಸ್ಥಾಪನೆ ಮಾಡಬೇಕು.
ಈಗ ಈಗ ಅಶೋಕ್.
ಯೂನಿವರ್ಸಿಟಿ.